ಪತ್ರಿಕೆಗಳ ಮುಖಾಂತರ, ಮಾಧ್ಯಮಗಳ ಮುಖಾಂತರ ನಂಗೆ ಗೊತ್ತಿದೆ. ಪೂರ್ಣ ವಿವರಗಳು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಆದರೆ ಈ ಸರ್ಕಾರ, ಕಾಂಗ್ರೆಸ್ಸಿನ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಕಾನೂನು ಸುವ್ಯವಸ್ಥೆಗಳು ಸಂಪೂರ್ಣವಾಗಿ ಹದಗೆಟ್ಟಿರೋದನ್ನು ನೋಡಿದ್ದೇವೆ. ಹೇಗೆ ಬೇಕಾದರೂ ಹಿಂದೂಗಳ ಮೇಲೆ, ಹಿಂದೂ ಧಾರ್ಮಿಕ ನಂಬಿಕೆಗಳ ಮೇಲೆ ಅವಹೇಳನ ಮಾಡ್ಬೋದು ಅನ್ನುವಂಥದ್ದು ನಿರಂತರವಾಗಿ ನಡೀತಾ ಬಂದಿದೆ. ಅದರ ಮುಂದುವರಿದ ಭಾಗ ಮಾಲಾಧಾರಿಗಳ ಮೇಲೆ ಇವತ್ತು ಹಲ್ಲೆಯನ್ನು ಮಾಡಿರುವಂಥದ್ದು. ಸರ್ಕಾರ ಇನ್ನಾದರೂ ಕೂಡ ತುಷ್ಟೀಕರಣದ ನೀತಿಯಿಂದ ಹೊರಗೆ ಬಂದು ಹಿಂದೂ ಭಾವನೆಗಳನ್ನು ರಕ್ಷಣೆ ಮಾಡಲಿಕ್ಕೆ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು. ಸರ್ಕಾರವೇ ಸಂಪೂರ್ಣವಾಗಿ ಸತ್ತೋಗಿದೆ ಅಂತ ಅನ್ನಿಸ್ತಿದೆ. ಬರೀ ಗೃಹ ಇಲಾಖೆ ಮಾತ್ರ ಅಲ್ಲ, ಸರ್ಕಾರವೇ ಸಂಪೂರ್ಣವಾಗಿ ಸತ್ತೋಗಿದೆ ಅಂತ ಅನ್ನಿಸ್ತಾ ಇದೆ. ಸರ್ಕಾರ ತಕ್ಷಣ ಇನ್ನಾದರೂ ತುಷ್ಟೀಕರಣ ನೀತಿಯಿಂದ ಹೊರಗೆ ಬಂದು ಹಿಂದೂ ಭಾವನೆಗಳನ್ನು ಗೌರವಿಸಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಕೋಗಿಲು ವಿಚಾರದಲ್ಲಿ ಪ್ರತಿಭಟನೆ ಮಾಡಲಿಕ್ಕೂ ಅನುಮತಿ ಕೊಟ್ಟಿಲ್ಲ ಬಿಜೆಪಿಗೆ ಅಂತ.
ಅಲ್ಲ, ಒಂದೇನು ಅಂತಂದ್ರೆ ಕೋಗಿಲು ಪ್ರಕರಣದಲ್ಲಿ ವಿವಾದಗಳು ಅಲ್ವೇ ಇಲ್ಲ. ಯಾರು ಅತಿಕ್ರಮಣ ಮಾಡಿದರೆ ಅವರನ್ನು ಎಬ್ಬಿಸಬೇಕಾಗಿರುವಂಥದ್ದು ಸರ್ಕಾರದ ಕರ್ತವ್ಯ. ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇರುವಂಥದ್ದು ಸಿದ್ದರಾಮಯ್ಯನವರು ಅಥವಾ ಕೇರಳದ ಮುಖ್ಯಮಂತ್ರಿಯೋ? ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇರುವಂಥದ್ದು ಇಲ್ಲಿಯ ಮಂತ್ರಿಮಂಡಲವೋ ಅಥವಾ ಕೇರಳದ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಆಡಳಿತ ನಡೆಸ್ತಾ ಇದ್ದಾರೋ? ಅತಿಕ್ರಮಣಕಾರರನ್ನ ತೆಗೆಯುವಂಥದ್ದನ್ನ ತಪ್ಪು ಅನ್ನುವಂಥ ಇನ್ನೋರು ಹೇಳೋದಂತಾದ್ರೆ ನಾಳೆ ಇನ್ಯಾರೋ ಸರ್ಕಾರಿ ಜಾಗದಲ್ಲಿ ಬಂದು ಅತಿಕ್ರಮಣ ಮಾಡ್ತಾರೆ, ನಂತರ ಅದನ್ನು ಸಕ್ರಮ ಮಾಡ್ಲಿಕ್ಕಾಗತ್ತಾ? ಅಥವಾ ಇನ್ಯಾರೋ ಶೆಡ್ಗಳನ್ನು ಹಾಕ್ತಾರೆ, ಅವ್ರು ಇನ್ನೊಂದು ಮನೆಗಳನ್ನು ಕಟ್ಕೊಡ್ಲಿಕ್ಕಾಗತ್ತಾ? ಮತ್ತು ಅವ್ರ ಹತ್ರ ರೇಷನ್ ಕಾರ್ಡ್ ಏನಿದೆ, ಆಧಾರ್ ಕಾರ್ಡ್, ಇವೆಲ್ಲವೂ ಕೂಡ ವಿವಾದಗಳು ನಡೀತಾ ಇದೆ. ಈ ಸರ್ಕಾರದಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೂ ಅನುಮತಿಯನ್ನು ಕೊಡೋದಿಲ್ಲ ಅಂತಂದ್ರೆ ಇದೆಂತ ಸರ್ಕಾರ ಇದು? ದ್ವೇಷ ಭಾಷಣ ಇರುವಂಥದ್ದು ದಲಿತರ ಧ್ವನಿಯನ್ನು ಹತ್ತಿಕ್ಲಿಕ್ಕೆ, ದ್ವೇಷ ಭಾಷಣದ ಮಸೂದೆಯನ್ನು ಮಾಡಿದ್ದು ಸಾರ್ವಜನಿಕರ ಧ್ವನಿಯನ್ನು ಹತ್ತಿಕ್ಲಿಕ್ಕೆ, ದ್ವೇಷ ಭಾಷಣದ ಮಸೂದೆಯನ್ನು ಪಾಸು ಮಾಡಿದ್ದು ರೈತರ ಧ್ವನಿಯನ್ನು ಹತ್ತಿಕ್ಕಲಿಕ್ಕೆ. ಕಾಂಗ್ರೆಸ್ಸಿನ ವಿರುದ್ಧ ಯಾರೂ ಮಾತಾಡಬಾರ್ದು ಅನ್ನುವಂಥ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಇದು ಸಂವಿಧಾನದ ವಿರೋಧಿಯಾದಂಥ ಕೃತ್ಯ. ಇದನ್ನ ಮುಂದಿನ ದಿನಗಳಲ್ಲಿ ನಾವು ಪ್ರಶ್ನೆ ಮಾಡೇ ಮಾಡ್ತೇವೆ. ಇದನ್ನೇನು ಯಾರದು ಶಾಶ್ವತ ಅಲ್ಲ. ಒಂದು ಪ್ರತಿಭಟನೆ ಮಾಡ್ಲಿಕ್ಕೂ ಸರ್ಕಾರ ಅವಕಾಶವನ್ನು ಕೊಡೋದಿಲ್ಲ ಅಂತಂದ್ರೆ ಇದಕ್ಕಿಂತ ಸರ್ವಾಧಿಕಾರ, ಹಿಟ್ಲರ್ ಧೋರಣೆ ಸರಿಯಲ್ಲ ಅಂತ
ಭರತ್ ರೆಡ್ಡಿ ಮಾತಾಡಿದ್ದು ಬರ್ತದ ದ್ವೇಷ ಭಾಷಣದ
ಬರಲೇಬೇಕಲ್ಲ, ಎಲ್ಲದೂ ಬಂದೇ ಬರ್ತದೆ. ಎಲ್ಲಿ ತನಕ ಅಂತಂದ್ರೆ ಭಾಷಣ ಮಾತ್ರ ಅಲ್ಲ, ಯಾವುದೋ ವಾಟ್ಸಪ್ಗಳಲ್ಲಿ ಹಾಕಿದ್ರೆ ಮೊಕದ್ದಮೆಗಳನ್ನ ದಾಖಲಿಸುವಂತ ಪೊಲೀಸ್ ಇಲಾಖೆಗಳು ಇವತ್ತು ಇಷ್ಟೆಲ್ಲ ನಾನು ಸರ್ವನಾಶ ಮಾಡಿಬಿಡ್ತೇನೆ ಅಂತ ಹೇಳಿದಾಗ್ಲೂ ಕೂಡ FIR ಅನ್ನು ಮಾಡೋದಿಲ್ಲ ಅಂತಂದ್ರೆ ದ್ವೇಷ ಭಾಷಣ ಕಾಂಗ್ರೆಸ್ನವ್ರಿಗೆ ಬಿಟ್ಟು ಉಳಿದವ್ರಿಗೆ ಮಾತ್ರನಾ? ದ್ವೇಷ ಭಾಷಣದ ಮಸೂದೆ ಕಾಂಗ್ರೆಸ್ಸಿನ ಪದಾಧಿಕಾರಿಗಳಿಗಲ್ಲ, ಉಳಿದವ್ರಿಗೆ ಮಾತ್ರನಾ ಅನ್ನುವಂಥದ್ದನ್ನ ಸರ್ಕಾರ ಹೇಳಬೇಕಾಗತ್ತೆ.
ಈಗ ಸಿದ್ದರಾಮಯ್ಯನವರು ದಾಖಲೆ ಮಾಡಲಿಕ್ಕೆ ಹೊರಟಿದ್ದಾರೆ, ಮುಖ್ಯಮಂತ್ರಿ, ಅತಿ ಸುದೀರ್ಘ ಮುಖ್ಯಮಂತ್ರಿ ಅಂತ ಸಮಾವೇಶದ ಮೇಲೆ ಸಮಾವೇಶ ಮಾಡ್ತಾ ಇದ್ದಾರೆ. ಇದೆಲ್ಲ
ಅಲ್ಲ, ಒಂದು ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದು ಬಿದ್ದಾಗಿದೆ. ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಕಾಲಹರಣದಲ್ಲೇ ಇದ್ದಾರೆ. ದಾಖಲೆ ಎಷ್ಟು ಅವಧಿಯಲ್ಲಿ ದಾಖಲೆ ಇದ್ವಿ ಅನ್ನುವಂಥ ದಾಖಲೆ ಇಲ್ಲ, ಹೇಗೆ ಅಧಿಕಾರದಲ್ಲಿ ಇದ್ವಿ ಅನ್ನುವಂಥದ್ದು ಜನ ನೆನ್ಪಿಡುವಂಥದ್ದು. 1 ವರ್ಷ 2 ವರ್ಷ ಅಧಿಕಾರದಲ್ಲಿದ್ದು ಅಂತವ್ರೆ ಶಾಶ್ವತವಾಗಿ ಜನರಿಗೆ ನೆನ್ಪಿಡುವಂಥ ಕಾರ್ಯಗಳನ್ನು ಮಾಡಿದ್ದಾರೆ. ಎಷ್ಟು ದಿನ ಅಧಿಕಾರದಲ್ಲಿದ್ದೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಅಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ದಾಖಲೆಗಳನ್ನು ಮಾಡಿದರೆ ದಾಖಲೆಗಳು ಸೇರ್ಕೊಳ್ಳಿ, ಆದರೆ ತಮ್ಮ ಅಧಿಕಾರ ಅವಧಿಯಲ್ಲಿ ಎಷ್ಟು ಜನ ಹಿಂದೂ ಕಾರ್ಯಕರ್ತರ ಹತ್ಯೆ ಆಯಿತು, ಎಷ್ಟು ಜನ ರೈತರ ಹತ್ಯೆ ಆಯಿತು, ಎಷ್ಟು ಕಾನೂನು ಉಲ್ಲಂಘನೆಗಳು ನಡೀತು, ಎಷ್ಟು ಸಹಸ್ರ ಕೋಟಿಯ ಭ್ರಷ್ಟಾಚಾರಗಳು ನಡೀತು, ಇದಕ್ಕೆ ಮುಖ್ಯಮಂತ್ರಿಗಳು ಉತ್ತರ ಕೊಡಲಿ.